ಒಂದು ಊರು. ಆ ಊರಿನ ಹೆಸರು ಮಾಧವ್ಪುರ. ಅಲ್ಲಿ ರಾಮು ಎಂಬ ರೈತ ವಾಸಿಸುತ್ತಿದ್ದ. ರಾಮು ಒಬ್ಬ ಬಡ ಮತ್ತು ಪ್ರಾಮಾಣಿಕ ರೈತ. ಅವನು ಅವರ ಹೆಂಡತಿ ಶೀಲಾ, ಮಗಳು ರಾಗಿಣಿ ಮತ್ತು ತಾಯಿ ಸರೋಜಾಳೊಂದಿಗೆ ವಾಸಿಸುತ್ತಿದ್ದ. ಆ ಕುಟುಂಬವು ಒಂದು ಹೊತ್ತು ಊಟಕ್ಕೂ ಕಷ್ಟ ಪಡುತ್ತಿತ್ತು. ತನ್ನ ಚಿಕ್ಕ ಜಮೀನಿನಲ್ಲಿ ಅವಿರತವಾಗಿ ಕೆಲಸ ಮಾಡಿದರೂ ರಮೇಶ್ಗೆ ಜೀವನ ಸಾಗಿಸಲು ಆಗುತ್ತಿರಲಿಲ್ಲ. ಅನಿರೀಕ್ಷಿತ ಹವಾಮಾನದಿಂದಾಗಿ ಅವನ ಬೆಳೆಗಳು ಸಾಮಾನ್ಯವಾಗಿ ವಿಫಲಗೊಳ್ಳುತ್ತವೆ ಮತ್ತು ಅವನ ಕುಟುಂಬವನ್ನು ಪೋಷಿಸಲು ಅವನ ಬಳಿ ಸಾಕಷ್ಟು ಹಣವಿರಲಿಲ್ಲ. ಒಂದು ದಿನ, ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ, ರಮೇಶ್ ಸಣ್ಣ, ನಿಗೂಢ ಬೀಜವನ್ನು ನೋಡಿದನು. ಅವನು ಹಿಂದೆಂದೂ ಅಂತಹದನ್ನು ನೋಡಿರಲಿಲ್ಲ ಮತ್ತು ಅದನ್ನು ತನ್ನ ಹೊಲದ ಮೂಲೆಯಲ್ಲಿ ನೆಡಲು ನಿರ್ಧರಿಸಿದನು. ವಾರಗಳು ಕಳೆದವು, ಮತ್ತು ರಮೇಶ್ ತನ್ನ ಇತರ ಬೆಳೆಗಳ ಮೇಲೆ ಕೇಂದ್ರೀಕರಿಸಿದ ಬೀಜವನ್ನು ಮರೆತುಬಿಟ್ಟರು. ತಿಂಗಳ ನಂತರ ರಮೇಶ್ ತನ್ನ ಹೊಲದ ಮೂಲೆಯಲ್ಲಿ ಸಣ್ಣ, ವಿಶಿಷ್ಟ ಗಿಡ ಬೆಳೆಯುತ್ತಿರುವುದನ್ನು ಗಮನಿಸಿದ. ಇದು ಸುಂದರವಾದ, ಪರಿಮಳಯುಕ್ತ ಹೂವುಗಳನ್ನು ಹೊಂದಿತ್ತು ಮತ್ತು ಕಠಿಣ ಹವಾಮಾನ ಪರಿಸ್ಥಿತಿಗಳ ಹೊರತಾಗಿಯೂ ಅಭಿವೃದ್ಧಿ ಹೊಂದುತ್ತಿರುವಂತೆ ತೋರುತ್ತಿದೆ. ರಮೇಶ್ ಕುತೂಹಲ ಕೆರಳಿಸಿ ಗಿಡವನ್ನು ಪೋಷಿಸಲು ನಿರ್ಧರಿಸಿದರು. ಸಸ್ಯವು ಬೆಳೆದಂತೆ, ಇದು ನಂಬಲಾಗದ ಗುಣಪಡಿಸುವ ಗುಣಗಳನ್ನು ಹೊಂದಿದೆ ಎಂದು ರಮೇಶ್ ಕಂಡುಹಿಡಿದನು. ಸಮೀಪದ ಹಳ್ಳಿಗಳಿಂದ ಬಂದ ಜನರು ರಮೇಶ್ನನ್ನು ಭೇಟಿ ಮಾಡತೊಡಗಿದರು, ಗಿಡದ ಎಲೆಗಳು ಮತ್ತು ಹೂವುಗಳನ್ನು ತಮ್ಮ ಕಾಯಿಲೆಗಳನ್ನು ಗುಣಪಡಿಸಲು ಹುಡುಕಿದರು. ಪವಾಡದ ಸಸ್ಯದ ಮಾತುಗಳು ತ್ವರಿತವಾಗಿ ಹರಡಿತು ಮತ್ತು ಶೀಘ್ರದಲ್ಲೇ, ಸಸ್ಯದ ಉತ್ಪನ್ನಗಳನ್ನು ಖರೀದಿಸಲು ಜನರು ಎಲ್ಲಾ ಪ್ರದೇಶಗಳಿಂದ ಬರುತ್ತಿದ್ದರು. ರಮೇಶ್ ಅವರ ಅದೃಷ್ಟ ರಾತ್ರೋರಾತ್ರಿ ಬದಲಾಯಿತು.
ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ಮರೆಯದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.